ఇలా రండి.
కొంతమంది వెళ్ళిపోయారమ్మా, కొంతమంది ఎదరికెళ్ళిపోయారు.
కొంతమంది వెళ్ళిపోయారండి.
ఎవరైతే అలా తెలుసుకోలేదు. వస్తుంది. ఒక 2 నిమిషాలు.
సాయంకాలం భోజనాలు కూడా ఇక్కడ పురమాస్తారంట.
ಕಂಬ.
ಇದು ಕಂಬ ಸರ್, ರೋಡ್ಗೆ ಹಿಂಗೆ ಎಲ್ಲಿ ಅಂದ್ರಲ್ಲ ಅದು 150ರಿಂದ 200 ಕಂಬ ಇದೆ ಸರ್. ಗೊರೇಬಾಳ ಕ್ಯಾಂಪ್ ಟು ಗಾಂಧಿನಗರ್ ಸರ್. ಕಂಬ ಕೊಡೋಕೆ ಎಲ್ಲಿ ಕಂಬ ಅಲ್ಲಿ ಇಟ್ಟು ಕಾಮಗಾರಿ ಮುಂದುವರಿಸ್ತಾ ಇದ್ದಾರೆ ಸರ್.
ಇಲ್ಲ, ಆಮೇಲೆ.
ಕೊಡ್ತಾರೆ ಸರ್ ಅದನ್ನು
ಎರಡು ಕಂಬ ಹೋಗ್ಬೇಕು ಸರ್ ಅವು, ಎರಡು ಕಂಬ ಹೋಗ್ಬೇಕು ಅವು.
రేపు వైబ్రేషన్ ఎక్కడ అవుతుంది? రేపు ఎలా వెళ్ళిపోద్ది అంత దారి పోసుకుని వెళ్ళిపోయాక.
ಎಲ್ಲ
ఇది హైడ్రాలిక్ ఇది ఉండదు, ప్రెజర్ ఉండదు మరి. అలా వేసుకెళ్ళిపోతుంది కదా. దిగిపోతుంది. ఇప్పుడు మెయిన్ పాయింట్ ఏంటంటే లారీ వచ్చి దిగినా మరి గట్టిమెంట్ వేసినప్పుడు దిక్కకూడదు కదా, వాళ్ళకి గట్టిగా ఉండాలి కదా. రేపు వేసేటప్పుడు కూడా చూసుకోవాలి కదా అది, లేకపోతే అది గట్టిమెంట్ పాడైపోదా?
2 నెలల తిరగకుండా గొయ్యి.
ಊರು ಆಟ ಮಟ್ಟಿಗೆ ಅన్ని ರೋಡ್ మీద అంటారు. నాకు తెలుసు.
వెళ్ళాలి కదా, ఇది పెట్టుకోవాలి, ముందు తీయాలి, చెట్లు తీయాలి.
ಇತ್ತೆಲ್ಲ ಗಟ್ಟ ಆಗ್ಬಿಡ್ತು ಅನ್ನಕತ್ರಿ. ನಡ್ಕೊಂಡು ಹಿಡ್ಕೊಂಡು 5-6 ಫೀಟ್ ಆಗಲ್ಲ ಅಲ್ಲ. ನೀವು ತಕ್ಕಾರಿ ಫೋಟೋ, ನಿಮ್ಗೆ ಗೊತ್ತಾಯ್ತಲ್ಲ. ಆ ಕಡೆ ಅಲ್ಲಿ ಗಾಸ್ಟೋನ್ ಬಿಟ್ಟು ಈ ಕಡೆ ಅಲ್ರಿ 3 ಫೀಟ್ ಮತ್ತೆ ಈ ಕಡೆ ಇಟ್ಕೇಸಿ ಗಾಸ್ಟೋನ್ ಹಾಕ್ತಾರೆ ಇಲ್ಲಿ.
ಅಲ್ಲಿ ಸ್ವಲ್ಪ
ನಮ್ಗೆ ಅಲ್ಲಿಂದ ಸಂಬಂಧ ಬರಂಗಿಲ್ರಿ. ಮತ್ತೆ ನೀವು ನಿಂತಲ್ಲಿ ಅಲ್ಲಿವರೆಗೆ ಹಾಕಂದ್ರೆ ಹಾಕ್ಬಿಡ 1 ಮೀಟರ್ ಬಿಟ್ಟು ಕಳಿಸಿ ನಮ್ಗೆ ಕೊಡ್ಬೇಕು ಇಲ್ಲಿ.
ಹೌದು ಹೌದು ಸರ್.
ಇಲ್ಲಿ ಎಲ್ಲಿ ಬರುತ್ತೆ ಹೇಳ್ರಿ? ಗಟ್ಟಿ ಎಷ್ಟೈತೆ ಹೇಳ್ರಿ ಅಲ್ಲಿವರೆಗೆ?
3 మీటర్లు
3 మీటర్లు వర్క్
ಆಗಿಲ್ಲ ಇಷ್ಟೆತ್ತರ ಆಯ್ತು, ಬರೀ ಮಣ್ಣು ಹಾಕ್ಬಿಟ್ಟು ರೋಲಿಂಗ್ ಆಗಿಲ್ಲ, ಕೂಲಿಂಗ್ ಇಲ್ಲ, ಏನಿಲ್ಲ.
ಗಿಡ ಇದೆ ಸರ್.
ಕ್ಲೈಮೇಟ್
ಸರ್, ನಾವು ಎಲ್ಲಾರು ನಾವು ಅನ್ಕೊಂಡಂಗ ಆಗಲ್ರಿ.
ಅಲ್ಲ, ಮೊದಲೇ ಯೋಚನೆ ಮಾಡ್ಬಿಟ್ರಿ.
ಈಗ
ಈಗ ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ ಎದಕ್ಕೆ ಇದಾವ?
ಇವ್ರು ಪೇಪರ್ಗೆ ಹಾಕ್ತಾರ್ರಿ, ಇವ್ರು ಹಾಕ್ತಾರೆ ಈ
ಹೌದಾ? ಅವ್ರ ಹಂಗ್ ಬರಕ್ ರೆಡಿ ಇದ್ರ
ಸಾವಿರಲ್ಲ ಇನ್ಚಾರ್ಜ್ ಬಂದಿರಿ ನೀವು.
ಅಲಕ ಆ ಅಮ್ಮನೇ ಮಾತಾಡಿದ್ರು ಅವಾಗ 15 ದಿನ ಹಿಂದೆ. ಯಾರೋ ಹೋಗಿ 3 ದಿನ ಟೈಮ್ ಕೊಟ್ರೆ ನಾವು ಬಂದ್ ಮಾಡ್ತೀವಿ ಅಂತ.
ಎಷ್ಟು ದಿನ ಆಯ್ತು ಈಗ?
ಕಾಂಟ್ರಾಕ್ಟರ್ ಕೂಡ ಅದೇ ಹೇಳಿದ್ರು ನಮ್ಗೆ, ಉಮೇಶ್ ಪಾಟೀಲ್ ಅವ್ರು ಕೂಡ ಅದೇ ಹೇಳಿದ್ರು 15 ದಿನದಿಂದ. ಇನ್ನು 15 ದಿನ ನಮ್ಮ ಮಂದಿ ದಿವಸ ಮಾಡಿದ್ರು 15 ದಿನ ಇರಂಗಿಲ್ಲ.
ಅಲ್ಲಲ್ರಿ, ಈಗ 15 ದಿನ ಬರ್ತಿದಾರಲ್ಲ, ಅವ್ರು ಬರ್ಲಿಲ್ಲ. ಲಾಸ್ಟ್ ಹೋಗಿ ಉಮೇಶ್ ಕಾಂಟ್ರಾಕ್ಟರ್ ಹೋಗಿ ಗೇಸಿ ಅವ್ರನ್ನ ಕರ್ಕೊಂಡ್ ಬಂದ್ ಗೇಸಿಂದ ಅವ್ರು ಸರಿ ಮಾಡಿಸ್ಯಾರ. ಸರಿ ಮಾಡಿಸಿ ಬಂದು ಎಲ್ಲ ಬರ್ಕೊಂಡು ಹೋಗ್ಯಾರ.
ಅರ್ಧ ಮಾಡೋದು 10 ಮೀಟರ್.
ಇಲ್ಲಿ ಏನು ಮಾಡಿದ್ವಿ, ಕೆನಾಲ್ ದಂಡಿಲಿಂದ 15 ಮೀಟರ್ ಲೆಕ್ಕ ಇಟ್ಟಿವಿ ನಾವು. ನಮ್ಗೆ ಕರೆಕ್ಟ್ ಬಂತದು.
3 ಮೀಟರ್ ಅದು ಬಿಟ್ರು.
3-4 ಮೀಟರ್ ಬಿಟ್ರೆ ನಮ್ಗೆ ಕ್ಲಿಯರ್.
11 ಮೀಟರ್ ನಿಮ್ಗೆ ಕ್ಲಿಯರ್ ಇರ್ತದೆ.
ನಾವು ಅದೇ ರೀತಿಯಲ್ಲಿ ಮಾರ್ಕ್ ಮಾಡಿದ್ವಿ, ಅಲ್ಲಿ ಬರಕೈತೆ ಗುಡಿಸಲು.
ಏನಂತಾರ?
ಸೈಡ್ ಅಲ್ಲಿ ನೋಡ್ರೆ ಮುಂದೆ ಮಾಡೋದು ಸೈಡ್ ಈ ಸೊಟ್ಟ ಪಟ್ಟ ಸೊಟ್ಟ ಪಟ್ಟ ಹೆಂಗ್ ಮಾಡೋದು ನೋಡಿಲ್ಲ ಅದು ಸರ್. ಜನ ಹೋದ್ರೆ ಲೈನ್ ಅಂತ ಇರ್ಬೇಕಲ್ಲ ಸರ್.
ಈ ಕಡೆ ಸರ್, ನಿಮ್ಮ ಮೊನ್ನೆ ನಿಮ್ಗೆ ತೋರಿಸಿನಲ್ಲ, ಲಾಸ್ಟ್ ಟೈಮ್ ಮೊನ್ನೆ ತೋರಿಸಿನಲ್ಲ.
ಈಗ ಹೊಲ್ದವ್ರು ಏನೋ ಬೇಡ ಅಂತ ಇದ್ರ ಏನ್?
ಯಾರು ಹಳೆ ಒಂದ್ ತನ್ನೆ ಮಣ್ಣು ರೀ, ಮಣ್ಣು ಹಾಕೋದು ಒಂದ್ ತಲೆ ಒಳಗ ಒಂದ್ ತಲೆ ಹೊರಗ ಹಾಕ್ಯಾರ.
ಬಂದು ನಿಂತು ಸ್ವಲ್ಪ ನೋಡಿ ಸೊಟ್ಟ ಇದಾವ ಇವಾಗ ನೀವು ನಿಂತ್ರೆ ಒಂದು 10 ತಾಸು ನಿಂತ್ರೆ ಕೆಲಸ ಎಲ್ಲ ಆಗ್ತದೆ. ನೀವು ನಾವು ಬರೋ ಹೊತ್ನಾಗ ಯಾರ ಕರೆದ್ರೆ ಬರ್ತಾ ಇದ್ವಿ.
ಕೆಲಸ ನೋಡಕ್ಕಂತಾನೆ ಒಂದು ಏಜೆನ್ಸಿನೇ ಕೊಟ್ಟರು ಅವ್ರು.
ಏಜೆನ್ಸಿ ಕೊಟ್ಟಿದ್ರೆ ಇಲ್ಲಿ ಮಾಡ್ಯಾರ.
ಈಗ ಅವರು
ಏಜೆನ್ಸಿ ಯಾರು ಹೇಳ್ತಾರೆ, ಅವ್ರನ್ನ ಕೇಳ್ತೀವಿ.
ಏಜೆನ್ಸಿ SHDP ಅವ್ರು ಏಜೆನ್ಸಿ ಅಂದ್ರೆ ಅವ್ರು ಶರಣ.
ಎಲ್ಲಿದಾರೆ ಸರ್ ಅವರು?
ಅವ್ರು
ಇವತ್ತು ಅಷ್ಟೇ ಬರ್ತಾರ, ದಿನ ಬರ್ತಾರ?
ಮತ್ತೆ ಈಗ ಅವ್ರು ಬಿಡಕ್ಕೆ ಇರ್ಬೇಕಲ್ಲ, ಪಾರ್ಟಿ ಇರ್ಬೇಕಲ್ಲ ಸರ್.
ಸರ್, ಈ ಕಡೆ ಒಳಗೆ ಬಿಡ್ರಿ, ಗಿಡ ಕಾಣುತ್ತೆ ಬೇಕಂತ ಒಂದು ಫೋಟೋ.
ಹೋದ್ಮೇಲೆ ಅವಕ್ಕೆ ಮಾರ್ಕ್ ಮಾಡ್ತೀವಿ ಯಾವ ಗಿಡ ಯಾವ ಕಂಬ ಅಂತೇಳಿ. ಅವರು ಫಾರೆಸ್ಟ್ನವರು ಅವ್ರು ಬಂದು ಅವಕ್ಕೆ ಅಳತಿ ತೊಗೊಂಡು ಗೇಸಿಂದ ಅವ್ರು ಅದಕ್ಕೆ ಎಸ್ಟಿಮೇಟ್ ಕೊಡ್ತಾರೆ. ಕೆ ಬೇರೆ ಅವ್ರು ಎಸ್ಟಿಮೇಟ್ ಕೊಡ್ತಾರೆ. ಕೆ ಬೇರೆ ಕೊಟ್ಟಾರೆ ಇವಾಗ, ಈಗ ಅವ್ರು ಕೊಡ್ಬೇಕು.
ಮತ್ತೆ ತೆಗಿತಾನೆ ಬಿಡ್ಬೇಕಲ್ರಿ.
ಮಾಡ್ಲಿಲ್ಲ
ದಾಟಿ ಹೋಗ್ಬಿಟ್ರೆ
ಸರ್ವೆ ಮಾಡೋದ್ನಾಗ ಎಷ್ಟು ಗಿಡ ಬರ್ತಾವ?
ಒಂದು ವಾರದೊಳಗೆ ಕೊಟ್ಟಿವಿ ಅವರಿಗೆ.
ಮತ್ತೆ ಯಾಕೆ ಮಾಡ್ತಾ ಇಲ್ಲ?
ಅವ್ರು ಲೇಟ್ ಆಗಿ ಮಾಡ್ರ.
ಲೇಟ್ ಆಗಿ ಮಾಡ್ರ ಕಾರಣ ಏನ್ ಬೇಕಲ್ಲ, ಏನ್ ನಿರ್ಲಕ್ಷ್ಯ.
ಈ ಮೆಟ್ಲಿಂಗ್ ಮಾಡಿದ್ರಲ್ಲ, ಕ್ವಾಲಿಟಿ ವರ್ಕ್ ಆಗಿದೆ ಸರ್ ಅಲ್ಲಿ?
ಐತೆ, ಆಗಿತ್ತಲ್ಲ.
ಅಲ್ಲಿ ಎಜ್ಜಿನಲ್ಲಿ ರೋಲಿಂಗ್ ಗಟ್ಟಿ ಆಗೈತೆ ಸರ್ ಅಲ್ಲಿ.
ಸರ್, ಇನ್ನೊಂದು
ಇಲ್ಲ, ಐತೆ, ಮಾಡೋದು ಇನ್ನೂ ಇದೆ.
ನೀವೇ ಕೆಲಸ ನಿಲ್ಲಿಸ್ತೀವಿ ಅಂತ ಹೇಳ್ತೀರಿ, ಒಂದ್ ಕಡೆ ಕೆಲಸ ಮಾಡ್ಕೊಂಡು ಅಲ್ಲಿವರೆಗೂ.
ಹೌದಾ? ಒಂದೇ ಸಲ ನಡೆದ.
ಯಾವ್ದು ಪಾರ್ಟ್ ಮೂರ್ ಪಾರ್ಟ್ಗಿಂತ ಮಾಡಿ.
ಅದ್ರಂಗೆ ಮಾಡ್ತೀರಿ ಇದನ್ನ, ಅದ್ರಂಗೆ ಮಾಡೋದು ಇದನ್ನು ಕೂಡ.
ಅಂದ್ರೆ ಅಲ್ಲಿ ವರ್ಕ್ ಮಾಡೋ ಟೈಮಿಗೆ ಆಗುತ್ತೆ.
ಅಲ್ಲಿನ ಗಿಡಗಳು ಬಂದಲ್ಲಿ ಎಲ್ಲ ಅರ್ಥ ವರ್ಕ್ ಮಾಡಿ, ಆಮೇಲೆ ಗಿಡ ಕಟ್ ಮಾಡಿ ಕೆಲಸ ಚಾಲು ಮಾಡ್ಕೊಂತ ಹೋಗ್ಯಾರ.
ಅರ್ಧ ಮರ್ಧ ಆಗತ್ತ, ಒಂದ್ ಸೈಡ್ ಇಂದ ನೀಟಾಗಿ ಆಗ್ಲಿ ಅನ್ನೋದು.
ಕೇಳ್ಬೇಕಾದ್ರೆ ಅಲ್ಲಿ ಕೇಳ್ಬೋದು ಮಂದಿ.
ನಾಳೆ ಇದ್ರ ಮೇಲೆ 400 ಚೀಲ ಹಾಕೊಂಡು ಲಾರಿ ಹೋಗ್ತದೆ ಸರ್.
ಅಲ್ಲಿ ಆಗಿರಲ್ಲ, ಆಗಿರಲ್ಲ.
ಅಲ್ಲಿ ಏನಾಗ್ತಾ ಇದೆ ಸರ್, ಅದು ಸೇಮ್ ಅದೇ ಸಿಚುವೇಶನ್. ನೀವು ಗಿಡ ತೈಲ ಸುತ್ತ ರೋಲಿಂಗ್ ಮಾಡಿ ಎಲ್ಲ ಚೆನ್ನಾಗೈತೆ ಅಂತೀರಿ.
ನಾಳೆ ರೋಡ್ ಇರ್ತದೆ ಸರ್.
ನಾಳೆ ತೆಗ್ ಬಂದು ಅದೊಂದೇ ಸ್ಪಾಟ್ ಎಲ್ಲ ಆಗ್ತದೆ. ಯಾಕಂದ್ರೆ ಸರಿಯಾಗಿ ರೋಲಿಂಗ್ ಆಗಿಲ್ಲ.
ಮೇಂಟೆನೆನ್ಸ್ ಅದಾವ್ರಿ, 5 ವರ್ಷ ಮೇಂಟೆನೆನ್ಸ್.
Sir, last time final coat ಡಾಂಬರ್ ಹಾಕ್ಬೇಕು, ಡಾಂಬರ್ ಹಾಕಿಲ್ಲ. ಲಾಸ್ಟ್ ಟೈಮ್ ನೋಡಿ, ಫೈನಲ್ ಕೋಟ್ ಡಾಂಬರ್ ಹಾಕಿಲ್ಲ. ಎಂ ಈರಣ್ಣ ಅಂತ ಅವ್ರು ಫೈನಲ್ ಕೋಟ್ ಡಾಂಬರ್ ಹಾಕಿಲ್ಲ ಅವರು. ಫೈನಲ್ 6th year ಮೇಂಟೆನೆನ್ಸ್ಗೆ ಟೋಟಲ್ ರೀಡಾಂಬರ್ ಮಾಡ್ಬೇಕಲ್ಲ, ರೀಡಾಂಬರ್ ಮಾಡಿಲ್ಲ. ಮೇಂಟೆನೆನ್ಸ್ ಬಗ್ಗೆ ಎದಕ್ ಮಾತಾಡ್ತಾರೆ? ಮಾಡೋದು ನೀಟಾಗಿ ಮಾಡ್ಕೊಂಡು
ಬರ್ತಾರೆ ಒಂದ್ಸಲ ಪ್ಯಾಚ್ ಮಾಡ್ಕೊಂಡು ಹೋಗ್ತಾರೆ. 3 ವರ್ಷ 10 ಎಕರೆ ಗಾಡಿ ಇಡ್ಬೇಕು ನಾವು. ಆ ರೋಲ್ ಆಗ್ಲಿಕ್ಕೆ ಸರ್. ಈಗ ನಾನು ಒಂದೇ ಕೇಳಾಕತ್ತೀನಿ ಸರ್, ಈಗ ಗಿಡ ತೆಗೆದು ಕಂಬ ತೆಗೆದ್ರಲ್ಲ ಸರ್, ಈಗ ಅಲ್ಲಿ ಮೆಟಲ್ ಹಾಕ್ಬಿಟ್ರಲ್ಲ ನೀವು, ಅಲ್ಲಿ ಎಜ್ಜಿನಲ್ಲಿ ರೋಲಿಂಗ್ ಆಗಿಲ್ಲ. ನಾನು ಅಂತೀನಿ ಅವ್ರಿಗೆ, ನಿನ್ನೆ ನಾನು ನಿಂದಿರ್ಸಿದ್ ಸರ್ ಕೆಲಸ ಅಲ್ಲಿ. ಗಿಡ ಕಂಬ ತೆಗೆದ ಮೇಲೆ ರೋಲಿಂಗ್ ಆದ್ಮೇಲೆ ನೀವು ಮೆಟಲ್ ಹಾಕ್ರಿ, ಎಲ್ಲಿ ಗಟ್ಟಿ ಆಗೈತೆ ಅಂದ್ರೆ, ಇಲ್ಲ ಸರ್, 800 ಮೀಟರ್ ನಮಗೇನು ಮಾರ್ಚ್ ತಿಂಗಳೊಳಗೆ ಏನು ತೋರಿಸ್ಬೇಕಂದ್ರೆ ಎಲ್ಲರೂ 800 ಮೀಟರ್ ಮಾರ್ಚ್ ಅಂತ ಅವ್ರಂತ. ನಿಮ್ಮ ವರ್ಕ್ ಪ್ರೋಗ್ರೆಸ್ಗೋಸ್ಕರ ಆಗ್ಬಿಟ್ರೆ ಈಗ ಅಲ್ಲೇ ಹೋಗಂತ ಎಲ್ಲರೂ. ಒಂದ್ಸಲ ನೋಡ್ರಿ ಸರ್, ಅಲ್ಲಿ ರೋಲಿಂಗ್ ಆಗೈತೆ ಸರ್ ಅಲ್ಲಿ?
ಗಿಡ ಕೂಡ
ಈಗ ಗಟ್ಟಿ ಬಿಟ್ರಿ ಸರ್ ನೀವು 5.5 ಮೀಟರ್ ಬರ್ತೇನೆ ಸರ್ ಅಲ್ಲಿಗೆ. ಈಗ ನೀವು ಇಲ್ಲಿಂದ ಬಿಡಕತ್ತಾರ?
ನೀವು ಒಂದು ಇಂಜಿನಿಯರ್ ಆಗಿ ಮೇಂಟೆನೆನ್ಸ್ ಅಲ್ಲಿ ಮಾಡ್ತೀವಿ ಅಂದ್ರೆ ಬಹಳ ರಾಂಗ್ ಅದು.
11 ಮೀಟರ್ 11 ಮೀಟರ್ ಗಟ್ಟಿ
ಈಗ ಮೊದಲು ಗಟ್ಟಿ ಇಲ್ಲ.
ಮೇಂಟೆನೆನ್ಸ್ ಮಾಡ್ತೀನಿ ಅಂತ ಹೇಳಕತ್ತಿಲ್ರಿ. ಏನಾದ್ರೂ ಅವ್ರಿಗೆ
ಸರ್, ಈಗ
ನಾವ್ ಹೇಳ್ಬೇಕಂತ ಕಾಂಟ್ರಾಕ್ಟರ್ ಹೇಳ್ಬೇಕು ಮುಂದೆ ಮೇಂಟೆನೆನ್ಸ್ ಬಂದಾಗ ಅಂತ. ನೀವು ಒಂದು ಇಂಜಿನಿಯರ್ ಆಗಿ ನೀವೇ
1.5 4.5 ರೀ.
ಡಾಂಬರೀಕರಣ ಮಾಡಬೇಕು.
ನನ್ನ ಹೆಸರು ಗಣಪತಿ ಅಂತ, ಗಾಂಧಿನಗರ ವಾಸಿ.
ತಡೆ ತಡಿ ತಡೆ ತಡಿ. 10 ನಿಮಿಷ ಸರ್, ಸ್ಟಾರ್ಟ್ ರೀ. ಮಾತಾಡಿ, ಸ್ಟಾರ್ಟ್ ಸರ್.
ನಮ್ಮ ಹೆಸರು ಗಣಪತಿ ಅಂತ, ಗಾಂಧಿನಗರ ವಾಸಿ. ನಾವೆಲ್ಲರೂ ಗಾಂಧಿನಗರದಿಂದ ಬಂದಿದ್ದೀವಿ. ನಮ್ಗೆ ಇಲ್ಲಿ ಕೆಲಸ ನಡ್ತಾ ಇದೆ, ರೋಡ್ ಕೆಲಸ ನಡ್ತಾ ಇದೆ. ಅದು ಸರಿಯಾಗಿ ನಡ್ತಾ ಇದ್ದಿಲ್ಲ ಅಂತೇಳಿ ಎಲ್ಲ ಕೂಡಿದ್ವಿ ಇಲ್ಲಿ. ಫಸ್ಟ್ ಚೆನ್ನಾಗೇನೆ ಮಾಡ್ಕೊಂತ ಬರ್ತಾ ಇದ್ದಾರೆ ಅಂತ ತಿಳ್ಕೊಂಡಿದ್ವಿ. ಎಲ್ಲ ಕ್ಲಿಯರೆನ್ಸ್ ಸರಿಯಾಗಿ ಆಗ್ತಾ ಇಲ್ಲ, ಫಸ್ಟ್ ಪಾಯಿಂಟು. ಸೆಕೆಂಡ್ ಏನಪ್ಪ ಅಂದ್ರೆ, ಅಲ್ಲಿ ಚಾಲು ಮಾಡಿತ್ತಲ್ಲಿ ಗಿಡಗಳು, ಕಂಬ, ಎಲೆಕ್ಟ್ರಿಕಲ್ ಕಂಬ ಎಲ್ಲ ನಡಕ ಅಲ್ಲೇ ಇದ್ದಾವೆ. ಅವು ಕಿತ್ಲಾರ್ದೆ ಸುಮ್ಮನೆ ರೋಲಿಂಗ್ ಮಾಡ್ತಾ ಇದ್ರೆ ಅಲ್ಲಿ ಸುತ್ತಾರ ರೋಲಿಂಗ್ ಆಗ್ತಾ ಇಲ್ಲ ಅದು ಫಸ್ಟ್.
ರೋಲಿಂಗ್ ಆಗ್ತಾ ಇಲ್ಲ, ಮೆಟ್ಲಿಂಗ್ ರೋಲಿಂಗ್ ಆಗಿಲ್ಲ ಸರಿಯಾಗಿ ರೋಲಿಂಗ್ ಆಗಲಾರ್ದೆ ಅದ್ರ ಮೇಲೇ ಮೆಟಲ್ ಹಾಕಂತ ಬರ್ತಾ ಇದ್ದಾರೆ ಮುಂದಕ್ಕೆ. ಅದು ಮುಂದಕ್ಕೆ ಹಾಕೊಂಡು ಅವ್ರ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕನ್ನೋ ಕೆಲಸ ಕಾಣ್ತಾ ಇದೆ. ಆದರೆ ಆ ಗಿಡ ತಗಲಿಲ್ಲಪ್ಪ ಅಂದರೆ ನಾವು ಮುಂಚೆ ಭಾಳ ಪ್ರಾಬ್ಲಮ್ ಆಗುತ್ತೆ. ಅದು ಅವೆಲ್ಲ ಗಿಡ ಆ ಕಂಬಗಳೆಲ್ಲ ಕ್ಲಿಯರೆನ್ಸ್ ಮಾಡಿ ನೀಟಾಗಿ ರೋಲಿಂಗ್ ಮಾಡಿ ಆಮೇಲೆ ಅವ್ರ ಕೆಲಸ ನಡಲಿ ಅಂತ ನಾವು ಒತ್ತಾಯ ಮಾಡ್ತಾ ಇದ್ವಿ. ಆ ಮೆಷರ್ಮೆಂಟ್ಸ್ ಕೂಡ ಎಲ್ಲಿ ಕ್ಲಿಯರೆನ್ಸು ಹೆಚ್ಚು ಕಮ್ಮಿ ಮಾಡಲಾರ್ದೆ ಅವ್ರ ನಾಮ್ಸ್ ಪ್ರಕಾರ ಏನಿದಾವೋ ಅದು ಅಷ್ಟೇ ಎಲ್ಲ ಕ್ಲಿಯರೆನ್ಸ್ ಮಾಡಿ ಕೊಟ್ಟು ಮುಂದಕ್ಕೆ ಹೋಗ್ಬೇಕಂತ ನಾವು ವಿನಂತಿಸ್ತೇವೆ. ಹೇಳ್ತೀವಿ ಮಾಡ್ತೀವಿ ಅಂತ ಒಂದು ವಾರ ದಿವಸದಿಂದ ಇದೇ ನಡ್ತಾ ಇದೆ. ನಾವು ಮಾಡ್ತಾ ಇದ್ದೀವಿ, ಎಷ್ಟು ಇದು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಆದ್ರೂ ಕೂಡ ಮುಂದಕ್ಕೆ ಆಗ್ತಾ ಇಲ್ಲ. 13 ಮೀಟರ್ ಇದೆ ಅಂತ ನಮ್ಗೆ ಇದು
13 ಮೀಟರ್.
13 ಮೀಟರ್ ರೋಡ್ ಕ್ಲಿಯರೆನ್ಸ್ ಕೊಡ್ಬೇಕಂತ ಇದೆ. 13 ಮೀಟರ್ ರೋಡ್ ಕ್ಲಿಯರೆನ್ಸ್ ಇದೆ. ಡಾಂಬರ್ ಬಂದ್ಬಿಟ್ಟು 5.7,
ಡಾಂಬರ್ 5.5,
5.5 ಡಾಂಬರ್ ಬರಬೇಕಾಯ್ತು. ಕ್ಲಿಯರೆನ್ಸ್ ಬಂದ್ಬಿಟ್ಟು 13
ಮೀಟರ್ ನಮ್ಗೆ ಎಸ್ಕಲೇಷನ್ ಕೊಡ್ಬೇಕು.
ವೆಂಕಟೇಶ್ವರ ಕ್ಯಾಂಪ್ ಇದಕ್ಕೂ ನಡ್ಕ ಬರುತ್ತೆ. ಅದು ಪೂರ ವೆಂಕಟೇಶ್ವರ ಕ್ಯಾಂಪ್ ಮುಟ್ಟಲ್ಲ, ಗಾಂಧಿನಗರ ದಾಟಿ ಹೋಗುತ್ತೆ. ಅಲ್ಲಿ ಮಟ್ಟ ಮುಖಾಂತರ ನಾವು ಇಲ್ಲೇ ತಿಳಿಸ್ತಾ ಇದ್ವಿ. ಅಲ್ಲಿ ಏನು ಭೇಟಿಯಾಗಿಲ್ಲ ಅವ್ರಿಗೆ. ಇದ್ರ ಮುಖಾಂತರ ಮಾಡ್ತಾ ಇದ್ವಿ. ಬಾಬು ಇದ್ರ ಮುಖಾಂತರ ತಿಳಿಸೋಣ ಅಂತೇಳಿ ಇಲ್ಲೇ ಬಂದು ನಿಲ್ಲಿಸಿದ್ವಿ ಅಷ್ಟೇ. ಅವ್ರ ಮುಖಾಂತರ ಏನು ತಿಳಿಸಿಲ್ಲ, ಡೈರೆಕ್ಟ್ ಹೋಗಿ ಅವ್ರು ಭೇಟಿಯಾಗಿಲ್ಲ. ಅಂದ್ರೆ ಅವ್ರು ಏನು ಪರಿಹಾರ ಮಾಡಬೇಕು ಏನಾದ್ರು ಶಾಸಕರ ಮುಖಾಂತರ ಮಾಡಿಸ್ಬೇಕಾಗತ್ತೆ. ಅದು ಯಾಕಂದ್ರೆ ಅವ್ರ ಸಲುವಾಗಿ ಇಲ್ಲಿ ನಿಂದಿರ್ಸಕ್ಕೆ ಹೋಗಿದ್ರೆ ಮುಂದಿನ ದಿನ ಎಲ್ಲರಿಗೂ ತ್ರಾಸಾಗ್ತದೆ. ಅವ್ರಿಗೆ ಏನು ವ್ಯವಹಾರ ಮಾಡಬೇಕು, ಏನು ಪರಿಹಾರ ಮಾಡಬೇಕು ಅನ್ನೋದು ಅವ್ರನ್ನ ಗಮನಕ್ಕೆ ತರಲಿಕ್ಕೆ ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀವಿ. ಅದು ಮುಗಿಸ್ಕೊಂಡು ನಮ್ಗೆ ಕ್ಲಿಯರೆನ್ಸ್ ಕೊಡಿಸ್ತೀರಂತ ನಾವು ಒತ್ತಾಯ ಮಾಡಿ ಅವ್ರನ್ನ ಕಿತ್ಸಿ ಎಲ್ಲಿಗೋ ಕಳಿಸ್ಬೇಕು, ಇದು ಮಾಡಬೇಕು ಅಂತ ಅವ್ರ ಮೇಲೆ ಸಿಟ್ಟು ಗಿಟ್ಟು ಅಂಥದ್ದು ಯಾವುದೇ ಯಾರಿಗಿಲ್ಲ. ಅವ್ರು ಕ್ಲಿಯರೆನ್ಸ್ ಕೊಟ್ಟರೆ ಎಲ್ಲರಿಗೂ ಒಳ್ಳೇದಾಗುತ್ತಂತ. ಯಾವತ್ತು ಇವತ್ತೊಂದು ದಿವಸದ ಕೆಲಸ ಅಲ್ಲ, ಇವಾಗ ಕೆಲಸ ಆಗ್ತಾ ಇದೆ ಅಂದರೆ ಚೆನ್ನಾಗಿ ಎಲ್ಲರಿಗೂ ಆಗಬೇಕಲ್ಲ. ಇವಾಗ ಸಿಂಧನೂರು ಸಿಟಿಗೇನೆ ಆಗ್ತಾ ಇತ್ತು, ಆಗಿತ್ತು, ಎಲ್ಲ ಕ್ಲಿಯರೆನ್ಸ್ ಮಾಡಿದರು. ತಗೊಂಡ್ರೆ ನಿಮ್ಮ ಮುಖಾಂತರ ಒಂದ್ಸಲ
ಸರ್, ಇವತ್ತು ನಿಮ್ಮ ಮುಖಾಂತರ ತಿಳಿಸಿದ್ರು ಸರ್, ಇದೇ ತರ ನಡೆದ್ರೆ ನಾಳೆ ಕಾಮಗಾರಿ ನಿಲ್ಲಿಸ್ತೀವಿ.
ಅಲ್ರಿ, ನಾಳಿಂದ ಕಾಮಗಾರಿ ಸ್ಟಾಪ್ ಮಾಡಕ ಇಲ್ಲ ಸ್ಟಾಪ್ ಮಾಡಕ?
ಹೆಂಗಿದ್ರು ಹಂಗೆ ಸಡನ್ ಆಗಿ ಮಾಡಕ್ಕೆ ಅಂತ ಮುಕ್ತ ಇದು ಮಾಡ್ಬೇಕಂತ
ಅಲ್ಲಲ್ಲ ಸರ್, ಅಲ್ಲಲ್ರಿ, ಇವತ್ತಿಗೆ ಸ್ಟಾಪ್ ಮಾಡಿಸ್ತೀರಾ ಮತ್ತೆ ಕೆಲಸ ಮಾಡಕ್ ಬಿಡ್ತೀರಾ ನೀವು?
ಸದ್ಯ ಕೆಲಸ
ಅಲ್ಲ, ಇವತ್ತಿಗೆ ಸ್ಟಾಪ್ ನಾಳಿಂದ ಬಿಡ್ತೀರಾ?
ಅದೇ ಇವತ್ತು ಅದೇ ನಿಮ್ಮ ಮುಖಾಂತರ ತಿಳಿಸಿದ ಮೇಲೆ ಒಂದ್ 2 ದಿವಸ ನೋಡೋಣ ಅಂತ ನೋಡ್ಕೊಂಡು ಅವ್ರು ಅಷ್ಟಕ್ಕೂ ಅವ್ರು ನಮ್ಗೇನು ರಿಸಲ್ಟ್ ಕೊಟ್ಟಿಲ್ಲಪ್ಪ ಅಂದ್ರೆ ಸೋಮವಾರ ಆಗಲಿ ಮಂಗಳವಾರ ಆಗಲಿ ಧರಣಿ ಮಾಡೋಣ ಅಂತ ತಿಳ್ಕೊಂಡು
ಮೇನ್ ಡಿಮ್ಯಾಂಡ್
ನಮ್ಗೆ ಕ್ಲಿಯರೆನ್ಸ್, ಟೋಟಲ್ ಕ್ಲಿಯರೆನ್ಸ್ ಮಾಡ್ಕೊಂಡು ಸರಿಯಾಗಿ ರೋಲಿಂಗ್ ಮಾಡಿ ಅವ್ರ ಕೆಲಸ ನಳ್ಳಿ ಅಂತ.
ವರ್ಕ್ ಕ್ವಾಲಿಟಿ ಬಗ್ಗೆ ನೀವು
ವರ್ಕ್ ಕ್ವಾಲಿಟಿ ಬಗ್ಗೆ ನಾನು ಹೇಳ್ತಾ ಇದ್ದಲ್ಲ, ಅಲ್ಲಿ ಕಂಬನೂ ಗಿಡ ಎಲ್ಲೂ ಯಾವ ತೆಗ್ತಾ ಇಲ್ಲ. ತೆಗ್ಲಾರ್ದೆ ಅದು ಸುತ್ತಾರ ರೋಲಿಂಗ್ ಮಾಡ್ಕೊಂತ ಬರ್ತಾ ಇದ್ದಾರೆ ಹಂಗೆ ಸುತ್ತಾರ ಮಾಡ್ಕೊಂಡು
ಸರ್. ಗೊರಬಳ ಕ್ಯಾಂಪ್ಲಿಂದ ಹಾಕ್ಯಂಬಂದಾರ ಸರ್, ಚೆನ್ನಾಗಿದೆ ನೋಡ್ರಿ. ಗೊರಬಳ ಕ್ಯಾಂಪ್ಲಿಂದ ಹಾಕ್ಯಂಬಂದಾರಲ್ಲ ಸರ್, ಮತ್ತೆ ಅವಾಗ ಸ್ಟಾಪ್ ಮಾಡ್ತಾರ ಸರ್ ನೀವು?
ಇಲ್ಲ, ನಾವು ಮುಂದೆ ಮಾಡ್ಕೊಡ್ತೇವೆ ಅಂತ ಹೇಳಿದ್ದಕ್ಕೆ ನಾವು ಬಿಟ್ಟಿದ್ದು. ಅದು ಯಾಕಂದ್ರೆ ಕಂಬ ಗಿಡ ಅವೆಲ್ಲ ಒಂದು
ಅದೇ ಒಂದು 6 ಕಿಲೋಮೀಟರ್ ಎಲ್ಲ ಅಷ್ಟು ಮಾಡಿದಾರೆ ಸರ್ ಅಲ್ಲಿ.
ಅದು 6 ಕಿಲೋಮೀಟರ್ ಒಳಗೆ ನೀವು ನೋಡಿ ಕಂಬ ಇದಾವೆ, ಗಿಡನೂ ಇದಾವೆ, ಯಾವ್ದು ಕ್ಲಿಯರೆನ್ಸ್ ಆಗಿಲ್ಲ ಅಲ್ಲಿ.
ಹೌದಾ?
ಆ ಕ್ಲಿಯರೆನ್ಸ್ ಆಗ್ಲಾರ್ದೆ ನೀವು ರೋಲಿಂಗ್ ಸುತ್ತ ರೋಲಿಂಗ್ ಮಾಡಿದ್ರೆ ನಾಳೆ ಗಿಡ ತೆಗೆದ್ಮೇಲೆ ಆಮೇಲೆ ತೆಗೆದು ಅಂತ ರೋಲಿಂಗ್ ಹೆಂಗ್ ಕರೆಕ್ಟ್ ಸೆಟ್ ಆಗುತ್ತೆ ಅದು?
ಅವರು ಆಮೇಲೆ ತೆಗಿತೀವಿ ಅಂತಾರೆ.
ಗಿಡ ತೆಗೆದ್ಮೇಲೆ ಒಮ್ಮೆಗೆ ಬಂದ್ರೆ ಅದು ಕ್ಲಿಯರೆನ್ಸ್ ಆಗುತ್ತೆ ಅದು.
ಈಗ
ಸಾಬ್ರ ಜೊತೆಗೆ ಅವ್ರು ಮಾತಾಡಲಿ, ಇಲ್ಲ ಕಾಂಟ್ರಾಕ್ಟರ್ ಅವರು ಅವ್ರು ಏನು ನಾಮ್ಸ್ ಇದಾವೆ ಅವ್ರು ನಾಮ್ಸ್ ಪ್ರಕಾರ ನಡಲಿ. ಅದು ಕ್ಲಿಯರೆನ್ಸ್ ಏನು ಮಾಡಬೇಕು, ಅವ್ರಿಗೆ ಪರಿಹಾರ ಏನು ಮಾಡಬೇಕು, ಅವ್ರು ಏನಾದ್ರು ಮಾಡೋದು ಇದ್ದ ಅವ್ರು ಮಾಡಲಿ. ನಾವು ಅವ್ರನ್ನ ತೆಗಿ ಬಿಡು ಅಂತ ಹೇಳಕ್ ನಾವು ಬರಲ್ಲ. ಗಿಡಗಳಿಗೆ ನಂಬರಿಂಗ್ ಗಿಡಗಳಿಗೆ ನಂಬರ್ ಕೂಡ ಕೊಟ್ಟಿದ್ರಿ.
ಬರ್ತಾರೆ, ನಮ್ಗೆಲ್ಲ ಎಸ್ಟಿಮೇಟ್
ಅರಣ್ಯ ಇಲಾಖೆದವರು ಗಿಡಗಳಿಗೆ ಇಲಾಖೆ
ನಾವು ಕ್ಲಿಯರ್ ಅವ್ರು ಇನ್ನೊಂದು ವಾರ ಅವಾಗ ಕ್ಲಿಯರ್ ಮಾಡಿ ನಮ್ಗೆ ಮಾಡ್ರಿ, ಅಲ್ಲಿ ತನ ಮಾಡಬಾರ್ರಿ, ಆಗ ತನ ಮಾಡಬಾರ್ದು ಕೆಲಸ, ಕ್ವಾಲಿಟಿ ಆಗಂಗಿಲ್ಲ.
ಟೋಟಲ್ ಕ್ಲಿಯರ್ ಆಗತ್ತ ಕ್ವಾಲಿಟಿ ಆಗಲ್ಲ,
ಈಗ ಇಲ್ಲಿ ತೆಗ್ದು ತೋಡ್ತಾರ್ರಿ, ನಾಳೆ ಗಿಡ ತೆಗಿಯಕ ಅಲ್ಲಿ ಇದು ಅದೊಂದಕ್ಕೆ ವೈಬ್ರೇಷನ್ ಒಯ್ಯಂಗಿಲ್ಲಲ್ಲ.
ಕರೆಕ್ಟ್ ಐತಿ.
ಲೇಬರ್ ಬಂದು ಅವ್ರನ್ನ
11 ಮೀಟರ್ ಅಂತ ಹೇಳ್ತಾರೆ. ವಾಸ್ತವ
ಹಾಕ್ಯಂತ ಬಂದ್ಬಿಟ್ರೆ ಯಾವ ತರ ಆಗ್ತದಂತ ನಾವು ಈಗ ಮಾಡಕ್ ಹಚ್ಚಾರ. ಈಗ ಸೀದಾ ಮಾಡ್ರಿ.
ಹೇಳಿದ್ಮೇಲೆ 10 ಮೀಟರ್ ಮಾಡಿದರೆ ನಾಳೆ ಅವ್ರು ಏನಾರ ಮನೆ ಕಟ್ಕೋಬೋದು, ಇನ್ನೊಂದು ಕಟ್ಕೋಬೋದು. ಅವ್ರಿಗೆ ಮತ್ತೆ ಅವ್ರು ಯಾವುದೊಂದು ದನಪನ ಇದ್ದೇ ಇರ್ತವೆ, ಅವು ಮತ್ತೆ ಇನ್ನೊಂದು ಫೀಟ್ ಮುಂದಕ್ಕೆ ಬರ್ತಾವೆ, ಅವಾಗ ಮತ್ತೆ ತ್ರಾಸ ಆಗುತ್ತೆ. ಸದ್ಯ ಇಷ್ಟು ದಿವಸ ಅದೇ ಅದೇ ಅನುಭವಿಸಿ
ನೋಡಿದ್ರಿ, ದಾರಿಗೆ ಆ ಕಡೆಗೆ ಇದಾವ, ಈ ಕಡೆಗೆ ಇದಾವ, ಅವ್ರಿಗೆ ಜಾಗ ಬೇಕು ಅಲ್ಲ ಅಂತಂದಿಲ್ಲ.
ಅಲ್ಲ, ವಾಸ್ತವಿಕವಾಗಿ ಕೆನಾಲ್ ಅಲ್ಲ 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 19 ಅಲ್ಲ, ಟೋಟಲ್ ಆ ಕಡೆ ಈ ಕಡೆ ಎರಡು ಸೇರಿಸಿರ್ತದೆ. ಒಂದ್ ಸೈಡ್ ಇದೆ.
ಕೆನಾಲ್ನಿಂದ 15 ಮೀಟರ್ ಅಲ್ಲ,
ಕೆನಾಲ್ ಸೆಂಟ್ರಲ್ ಕೆನಾಲ್ ಸೆಂಟ್ರಲ್ ಸರ್, ಅದೇ 11 ಮೀಟರ್ 11 ಮೀಟರ್ ಏನ್ ಹೇಳ್ತಾ ಇದ್ರೆ ಅದು ಕರೆಕ್ಟೇ ಇರ್ಬೋದು. ಆದ್ರೆ ಆ ಕಡೆ ಏನಪ್ಪಾ ಅಂದ್ರೆ ಫಸ್ಟ್ ಕಲ್ಲಿದ್ವಿ ಇಲ್ಲಿ, ಕಲ್ಲು ಬಿಟ್ಟು
11 ಮೀಟರ್ ಕೆನಾಲ್ನಿಂದ ಎಷ್ಟು ಬಿಟ್ಟು 11 ಮೀಟರ್ ಮಾಡಬೇಕು?
ಕೆನಾಲ್ ಬಿಟ್ಟು ಅಲ್ಲಿ 3 ಮೀಟರ್ ಇದೆ.
3 ಮೀಟರ್ ಬಿಟ್ಟು
ಕೆನಾಲ್ ಬಿಟ್ಟು ಕೆನಾಲ್ ಬಗಲಲ್ಲಿಂದ 3 ಮೀಟರ್ ಬಿಟ್ಟು ಈ ಕಡೆ 1 ಮೀಟರ್ ಆಗ್ಬೇಕು.
11 ಮೀಟರ್ ಮಾಡ್ಬೇಕು.
ಹಾ, ಮಾಡ್ಬೇಕಾಯ್ತು. ಅದೇನಪ್ಪ 1 ಮೀಟರ್ ಆಜು ಬಾಜು ಆದ್ರೂ ಕೂಡ ಇಲ್ಲಿ ತೊಂದರೆ ಆಗ್ಲಾರ್ದಂಗ
ಡೈಲಿ 10 ಸ್ಕೂಲ್ ಬಸ್ ಹೋಗ್ತಾ ಇದೆ. ಡೈಲಿ 10 ಸ್ಕೂಲ್ ಬಸ್
ಹೋಗ್ತಾವ್ರಿ ಕ್ಯಾಂಪ್ಲಿಂದ.
ನಾಳೆ ಯಾರಿಗೇನ್ ತ್ರಾಸ.
ಆಗ ಕೆಲಸ ಚೆನ್ನಾಗಾಗಲ್ಲ ಅನ್ನೋದು ಬಿಡ್ರಿ.
ಈಗ ಬಗಲಾಗಿ ಕೆನಲ್ ಇದ್ರೆ
ಕೆಲಸ ಆಗ್ಬೇಕು. ಒಂದ್ ಮನೆ ತೆಗಿತಿರು, ಗಿಡ ತೆಗಿತಿರು ಗೊತ್ತಿಲ್ಲ. 11 ಮೀಟರ್ ಫುಲ್. ರಾಜ್ಯ PWD ಕೆಲಸ.